Audio Jungle.
ಶಾಲೆಗಳಲ್ಲಿ ಡೊನೇಷನ್ ಹಾವಳಿ, ಪುಸ್ತಕಗಳ fees, bag, socks, belt, tie, dress ಹೀಗೆ ಅನೇಕ ರೀತಿಯ ಫೀಸ್ಗಳನ್ನು ಕಿತ್ತಿಕೊಳ್ಳುತ್ತಿರುವ ಅನೇಕ ಶಾಲೆಗಳು, ಅನೇಕ ಮಾಧ್ಯಮಗಳಲ್ಲಿ ಇರುವಂಥ ಈ ಶಾಲೆಗಳಿಗೆ ಕೊನೆ ಯಾವಾಗ? ಬಡ ಮಕ್ಕಳಿಗೆ ಕಲಿಯುವಂಥ ಈ ಒಂದು ಪದ್ಧತಿ ಇಲ್ಲಿ ಇಲ್ಲದಂತಾಗಿದೆ. ಡೊನೇಷನ್ ಕೊಟ್ಟರೆ, ದುಡ್ಡು ಕೊಟ್ಟರೆ, ಫೀ ಕೊಟ್ಟರೆ ಮಾತ್ರ ಪ್ರವೇಶ. ಇಂಥವರಿಗೆ ಡೊನೇಷನ್ ಪಡೆದರೆ ಕಾನೂನು ಕ್ರಮ. ಶಾಲೆಗಳಿಗೆ ಮಾನ್ಯ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಎಚ್ಚರಿಕೆ. ಅನುದಾನ ರಹಿತ ಅಥವಾ ಅನುದಾನ ಶಾಲೆಗಳಲ್ಲಿ ಮಕ್ಕಳ ಪ್ರವೇಶಕ್ಕೆ ಯಾವುದೇ ರೀತಿಯ ಡೊನೇಷನ್ ಪಡೆಯುವಂತಿಲ್ಲ. ಒಂದು ವೇಳೆ ಕಾನೂನು ಬಾಹಿರವಾಗಿ ಡೊನೇಷನ್ ಪಡೆದಿರುವುದು ಕಂಡುಬಂದರೆ ಅಂಥ ಶಾಲೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾನ್ಯ ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಎಚ್ಚರಿಕೆ ನೀಡಿದ್ದಾರೆ. ಪ್ರಸಕ್ತ ಶೈಕ್ಷಣಿಕ ಸಾಲಿಗೆ ಈಗಾಗಲೇ ಪ್ರವೇಶ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಕೆಲವು ಶಾಲೆಗಳಲ್ಲಿ ಡೊನೇಷನ್ ಪಡೆಯಲಾಗುತ್ತಿದೆ ಎಂದು ಸಾರ್ವಜನಿಕರಿಂದ ದೂರುಗಳು ಬಂದಿವೆ. ನಿಯಮಾನುಸಾರ ಸರ್ಕಾರ ನಿಗದಿಪಡಿಸಿದ ಶುಲ್ಕಗಳನ್ನು ಮಾತ್ರ ಪಡೆದುಕೊಂಡು ಪ್ರವೇಶ ಕಲ್ಪಿಸಬೇಕು. ಒಂದು ವೇಳೆ ಕಾನೂನು ಬಾಹಿರವಾಗಿ ಡೊನೇಷನ್ ಪಡೆದರೆ RTE ಕಾಯ್ದೆ ಪ್ರಕಾರ ಅಂಥ ಶಾಲೆಗಳ ನೋಂದಣಿಯನ್ನು ರದ್ದುಪಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ. ಶುಲ್ಕ ಮಾಹಿತಿ ಪ್ರವೇಶಿಸಲು ಸೂಚನೆ. ಪಾಲಕರು ಹಾಗೂ ಸಾರ್ವಜನಿಕರ ಮಾಹಿತಿಗಾಗಿ ಪ್ರತಿಯೊಂದು ಶಾಲೆಯ ತನ್ನ ಸೂಚನಾ ಫಲಕದಲ್ಲಿ ಪ್ರವೇಶ ಶುಲ್ಕ ಕುರಿತು ಸ್ಪಷ್ಟ ಮಾಹಿತಿಯನ್ನು ಪ್ರದರ್ಶಿಸಬೇಕು. ಶಿಕ್ಷಣ ಹಕ್ಕು ಕಾಯ್ದೆ 2009ರ ಅನ್ವಯ ಎಲ್ಲ ಖಾಸಗಿ ಶಾಲೆಗಳು, ಅನುದಾನಿತ ಶಾಲೆಗಳು ತಾವು ಅಧಿಸೂಚಿಸಿದ ಶುಲ್ಕವನ್ನು ತಮ್ಮ ಶಾಲೆಯ ಅಂತರ್ಜಾಲ ತಾಣ, ಶಾಲಾ ನೋಟಿಸ್ ಬೋರ್ಡ್ ಹಾಗೂ ಇಲಾಖಾ ಅಂತರ್ಜಾಲದಲ್ಲಿ ಪೋಷಕರು ಮತ್ತು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಪ್ರಕಟಿಸಬೇಕು. ಇದರಿಂದ ಪಾಲಕರು ಹಾಗೂ ಸಾರ್ವಜನಿಕರಿಗೆ ಪ್ರವೇಶ ಶುಲ್ಕದ ಬಗ್ಗೆ ಮಾಹಿತಿ ಲಭಿಸುವುದರಿಂದ ಪ್ರವೇಶ ಪ್ರಕ್ರಿಯೆ ಕುರಿತು ಗೊಂದಲ ಪರಿಹರಿಸಬಹುದು ಎಂದು ಅವರು ತಿಳಿಸಿದ್ದಾರೆ. ದೂರು ಸಲ್ಲಿಸಲು ಅವಕಾಶ. ಜಿಲ್ಲೆಯ ಯಾವುದೇ ಶಾಲೆಯಲ್ಲಿ ಡೊನೇಷನ್ ಕೇಳಿದರೆ ಜಿಲ್ಲಾಧಿಕಾರಿ ಕಚೇರಿ ಅಥವಾ DDPI ಕಚೇರಿಗೆ ಸಾರ್ವಜನಿಕರು ದೂರು ಸಲ್ಲಿಸಬಹುದು. ಸಾರ್ವಜನಿಕರ ದೂರು ಆಧರಿಸಿ ಸಂಬಂಧಿಸಿದ ಶಾಲೆಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಡೊನೇಷನ್ ಹಾವಳಿ ನಿಲ್ಲಲಿ.
ಇತರ ಫೀಗಳ ಹಾವಳಿ ನಿಲ್ಲಲಿ. ಬಡ ಮಕ್ಕಳ ಶಾಲಾ ಕಲಿಯಲು ಅವಕಾಶ ಕಲ್ಪಿಸಿ ಕೊಡಲಿ. TEJ PRABHU NEWS, Belagavi.
ಪುಸ್ತಕದ ಒಂದು ಉದಾಹರಣೆ ನೋಡಿ.
प्राइवेट स्कूलों की लूट साथियों आखिरकार कब खत्म होगी? चौथी क्लास की किताबें आप ये कल्पना नहीं कर सकते, ये इतनी सी किताबें आप ये देखें 2400 रुपए की, 2380 रुपए की है। साथियों लूट, लूट बाजार, शिक्षा अब लूट का माध्यम हो चुकी है। ये छोटी सी किताब 380 रुपए की, अगर रद्दी के भाव अगर हम इसे बेचें तो 2 या 3 रुपए की बिकेगी। 485 रुपए साथियों, अगर ये रद्दी के भाव अगर हम इसे तुलवाएं तो 2 या 3 रुपए की होगी। ये किताब ये दे सकते हैं 360 रुपए, ये अगर रद्दी के भाव हम इसे तुलवाएं तो 2-3 रुपए की होगी। इतनी बड़ी आखिरकार लूट क्यों है? ये 220 रुपए, ऐसा इसमें 220 रुपए वाला क्या है? शिक्षा विभाग, शिक्षा मंत्री आखिरकार क्या कर रहे हैं? इतनी बड़ी लूट। ये चौथी कक्षा की किताबें मात्र 2400 रुपए की। साथियों खून पसीने की कमाई को चूसा जा रहा है, निचोड़ा जा रहा है, कोई नहीं बोलेगा, सभी चुपचाप है। साथियों इस वीडियो को शेयर करें ताकि यह वीडियो आगे से आगे पहुंचे और शिक्षा मंत्री है इस पर सोचने को मजबूर हो जाएं। धन्यवाद।